ಶ್ರೀ ಗುರುಭ್ಯೋ ನಮಃ. ಹರಿ ಓಂ ತತ್ಸತ್. ನಿನ್ನೆಯ ಉಪನ್ಯಾಸ ಮಾಲಿಕೆಯಲ್ಲಿ ಗಾಯತ್ರಿ ಶಬ್ದ ಸಮನ್ವಯದಲ್ಲಿ ದೇವಸ್ಯ ಎಂಬುವ ಶಬ್ದಕ್ಕೆ ಶ್ರೀಮದಾಚಾರ್ಯರು ವಾಮನ ರೂಪದ ಚಿಂತನೆಯನ್ನು ನಮಗೆ ತಿಳಿಸಿಕೊಟ್ಟಿದ್ದರು. ದೇವಶಬ್ದಕ್ಕೆ ದಿವು ಎಂಬ ಕ್ರಿಯಾಪದ ಕ್ರೀಡಾ, ವಿಜಯ, ವ್ಯವಹಾರ, ದ್ಯುತಿ, ಸ್ತುತಿ, ಮದ, ಮೋದ, ಸ್ವಪ್ನ, ಕಾಂತಿ ಹಾಗೂ ಗತಿ, ಹೀಗೆ ಹತ್ತು ಗುಣಗಳನ್ನು ಭಗವಂತನಿಗೆ ಹೇಳ್ತದೆ. ಎಲ್ಲ ಗುಣಗಳು ಭಗವಂತನಲ್ಲಿ ಇರೋದ್ರಿಂದ, ಇದೆಲ್ಲ ವಿಶೇಷತೆಗಳು ಭಗವಂತನಲ್ಲಿ ಇರೋದ್ರಿಂದ ಭಗವಂತ ದೇವ ಅಂತ ಅನಿಸಿದ್ದಾನೆ ಅಂತ ಶ್ರೀಮದಾಚಾರ್ಯರು ವ್ಯಾಖ್ಯಾನಿಸಿದ್ದಾರೆ. ಇನ್ನು ವಾಮನ ರೂಪದಲ್ಲಿ ಇದಿಷ್ಟೂ ಒಂದು ವಿಶೇಷತೆಗಳನ್ನು ವಾಮನ ತೋರಿಸಿ ಮೆರೆದಿದ್ದಾನೆ ಎಂಬ ವಿಚಾರವನ್ನು ನಾವು ಕೇಳಿದ್ದೆವು. ಆದರೆ ನಿಜವಾಗಲೂ ಆ ಒಂದು ವಿಶೇಷತೆಗಳನ್ನು ವಾಮನ ಹೇಗೆ ಮೆರೆದ ಅಂದರೆ ಅದನ್ನು ವಾದಿರಾಜ ಗುರು ಸಾರ್ವಭೌಮರ ಮಾತಿನಲ್ಲಿ ನಾವು ಕೇಳಬೇಕು. ಲಕ್ಷ್ಮೀ ಶೋಭಾನೆಯ ಒಂದು ಇದರಲ್ಲಿ ಒಂದು ಪದ್ಯದಲ್ಲಿ ಅದರ ಗಹನವಾದಂಥ ವಿಚಾರವನ್ನು ತುಂಬ ವಿಸ್ತಾರವಾಗಿ ಭಾವಿಸಮೀರರು ನಮಗೆ ತಿಳಿಸಿಕೊಡ್ತಾರೆ. ಅದನ್ನು ನೀವು ಕೇಳಿದಾಗ ನಿಮಗೆ ಭಗವಂತನಲ್ಲಿ ಕ್ರೀಡಾ, ವಿಜಯ, ವ್ಯವಹಾರ, ದ್ಯುತಿ, ಸ್ತುತಿ, ಮೋದ, ಕಾಂತಿ ಹಾಗೂ ಗತಿ ಇದೆಲ್ಲದರ ವಿಶೇಷತೆಯ ಅನುಭವ ನಿಮಗೆ ಆಗ್ತದೆ. ಹಾಗಾಗಿ ಈ ಒಂದು ವಿಚಾರವನ್ನು ಸಾಕಷ್ಟು ಗಮನವಿಟ್ಟು ಕೇಳಿ. ತುಂಬ ಅದ್ಭುತವಾದಂಥ ವಿಚಾರ ಸುವಿಸ್ತಾರವಾಗಿ ಭಾವಿಸಮೀರರು ಹೇಳಿದ್ದಾರೆ. ಭಾವಿಸಮೀರರು ಶೋಭಾನಿಯ ಒಂದು ಪದ್ಯದಲ್ಲಿ ಹೇಳ್ತಾರೆ, ಕಳನಂತೆ ಒಬ್ಬ ತನಗೆ ಸಲ್ಲದ ಭಾಗ್ಯವ ಬಲ್ಲಿದ ಗಂಜಿ ಬರಿಗೈದ ದುರ್ಲಭ ಮುಕ್ತಿಗೆ ದೂರವೆಂದೆನಿಸುವ ಪಾತಾಳ ತಳಕ್ಕೆ ಇಳಿದಗಡ ಅಂತ. ನೋಡಿ, ಒಬ್ಬನು ಬಲಿಚಕ್ರವರ್ತಿ, ಆತ ದುರ್ಜನನಂತೆ ತನಗೆ ಯೋಗ್ಯವಲ್ಲದ ಭಾಗ್ಯವನ್ನು ಬಲಿಷ್ಠನಾದ ಒಬ್ಬನಿಗೆ ಅಂಜಿ ಬಿಟ್ಟುಕೊಟ್ಟ ಮಾತ್ರವಲ್ಲ, ದುರ್ಲಭ ಮುಕ್ತಿಗೆ ಇನ್ನು ದೂರ ಎನಿಸುವ ಪಾತಾಳಕ್ಕೆ ಇಳಿದು ಹೋದ ಅವನು, ಎಂಥ ಆಶ್ಚರ್ಯ ಅಂತ ಹೇಳ್ತಾರೆ. ಈ ನುಡಿಯಲ್ಲಿ ಸಲ್ಲದ, ಬಲ್ಲಿದ, ದುರ್ಲಭ ಎಂಬ ಪ್ರಾಸಗಳನ್ನು ಬಳಸಿದ್ದಾರೆ. ಆ ಸಾಲಿನಲ್ಲಿ ಖಳನಂತೆ ಎಂಬುದು ಕಳ್ಳನಂತೆ ಎಂದಿದ್ದರೆ ಒಪ್ಪುತ್ತಿತ್ತು, ಅರ್ಥಸ್ವಾರಸ್ಯ ಹೆಚ್ಚುತ್ತಿತ್ತು. ಕಳ್ಳನು ಪರರ ಸೊತ್ತನ್ನು ಅಪಹರಿಸಿ ಸಿಕ್ಕಿಬಿದ್ದಾಗ ಸರ್ವೇ ಸಾಮಾನ್ಯ ಹೆದರಿಕೊಂಡು ಅಂಜಿ ಅದನ್ನೆಲ್ಲ ಬಿಟ್ಟುಕೊಟ್ಟು ಸೆರೆಮನೆ ಸೇರುವಂತೆ ಬಲಿಚಕ್ರವರ್ತಿ ತನಗೆ ಸಲ್ಲದ ಸಿಂಹಾಸನವನ್ನು ಅಪಹರಿಸಿ ವಾಮನನಿಗೆ ಅಂಜಿ ಬಿಟ್ಟುಕೊಟ್ಟು ಪಾತಾಳವಾಸಕ್ಕೆ ಅದರ ಶಿಕ್ಷೆಯನ್ನು ಅನುಭವಿಸಿದ. ಅಲ್ಲೋ ಆತನಿಗೆ ಗೃಹಬಂಧನವಾಗಿತ್ತು. ಬಾಗಿಲಿನಲ್ಲೇ ಗದಾಪಾಣಿಯಾಗಿ ವಾಮನ ಕಾಯುತ್ತಾ ನಿಂತಿದ್ದ ಭಗವಂತ. ದಾನಶೂರನೆಂದು ಪ್ರ ದಾನಶೂರನೆಂದು ಪ್ರಖ್ಯಾತನಾದ ಮುಂದಿನ ಮನ್ವಂತರದಲ್ಲಿ ಇಂದ್ರನ ಪದವಿಯನ್ನೇರಲಿರುವ ಬಲೀಂದ್ರನು ಕಳ್ಳತನ ಮಾಡಿ ಸಿಕ್ಕಿಬಿದ್ದು ಅಪಹಾಸ್ಯಕ್ಕೀಡಾದನೆಂದರೆ ಇದು ನಿಜವಾಗಿಯೂ ಆಶ್ಚರ್ಯ ಸೋಜಿಗ ಎನ್ನುತ್ತಿದ್ದಾಳೆ ಮಹಾಲಕ್ಷ್ಮಿ ಪದ್ಯದಲ್ಲಿ.
ನೋಡಿ, ಇಲ್ಲಿ ಕಳನಂತೆ ಎಂಬ ಪ್ರಚಲಿತ ಪಾಠದಲ್ಲಿಯೂ ಬಲಿಚಕ್ರವರ್ತಿ ಸಜ್ಜನಂತೆ ಶ್ರದ್ಧೆಯಿಂದ ದಾನ ಮಾಡಿಲ್ಲ, ದುಷ್ಟನಂತೆ ಅಂಜಿ ಬಿಟ್ಟುಕೊಟ್ಟ. ಆದ್ದರಿಂದ ಈ ದಾನ ಮೋಕ್ಷವನ್ನು ತಂದು ಕೊಡಲಿಲ್ಲ, ದೂರದ ಪಾತಾಳಕ್ಕೆ ಅವನು ಇಳಿಸ್ತು. ತ್ಯಾಗ ಕ್ವಚಿತ್ತಚ್ಚನ ಮುಕ್ತಿ ಕಾರಣಂ ಎಂಬ ಭಾಗವತದ ಮಾತನ್ನು ಉಲ್ಲೇಖಿಸ್ತಾರೆ. ಇದನ್ನೆಲ್ಲ ನೋಡಿದಾಗ ಹೌದಾ, ಹಾಗಿದ್ದರೆ ನಮಗೊಂದು ಪ್ರಶ್ನೆ ಮೂಡ್ತದೆ, ಏನು ಬಲಿ ಕೊಟ್ಟಂಥ ದಾನ ಸಾತ್ವಿಕವಾಗಿಲ್ಲವಾ ಹಾಗಿದ್ದರೆ ಎಂಬ ಪ್ರಶ್ನೆ ನಮಗೆ ಮೂಡುತ್ತದೆ. ನೋಡಿ, ಭಾಗವತದಲ್ಲಿ ಬರುವ ಬಲಿಚಕ್ರವರ್ತಿಯ ಕಥೆಯನ್ನು ನಾವು ನೋಡಿದರೆ ಆತನೊಬ್ಬ ಭಕ್ತಿಯಿಂದ ಮೂಲೋಕವನ್ನು ಶ್ರೀಹರಿಗೆ ದಾನ ಮಾಡಿದ ಮಹಾತ್ಮ. ವಾಮನನು ಆತನ ಮನೆಯ ಬಾಗಿಲು ಕಾಯುವ ಆಳು. ಇಂಥವನ ಮೇಲೆ ಕಳ್ಳತನ ಇಲ್ಲವೇ ಕಳ್ಳತನದ ಆಪಾದನೆಯನ್ನು ಮಹಾಲಕ್ಷ್ಮಿ ಮಾಡುತ್ತಿದ್ದಾಳೆ. ವಾದಿರಾಜರು ಹೀಗೇಕೆ ವರ್ಣನೆ ಮಾಡಿದ್ದಾರೆ ಎಂಬ ಪ್ರಶ್ನೆ ಸರ್ವೇಸಾಮಾನ್ಯ ನಮಗೆ ಮೂಡುತ್ತದೆ. ಮುಂದಿನ ಮನ್ವಂತರದಲ್ಲಿ ಇಂದ್ರ ಪದವಿಯನ್ನಾಳುವವನಿಗೆ ಇಂದ್ರನ ಸಿಂಹಾಸನದ ಸಲ್ಲದ ಭಾಗ್ಯ ಭಾಗ್ಯವೆನ್ನುವುದು ಹೌದು, ಅದನ್ನು ಅಂಜಿ ಬರಿಗೈದುದು ನಿಜವೇ ಎಂಬ ಪ್ರಶ್ನೆ ನಮಗೆ ಮೂಡುತ್ತದೆ. ನೋಡಿ, ಒಂದು ಮಾತಿದೆ, ಛಲೈರುಕ್ತೋ ಮಾಯಾಧರ್ಮೋ ನ್ಯಾಯಂ ತ್ಯತಿ ಸತ್ಯವಾಕ್ ಎಂಬ ಮಾತು. ನಾನು ತ್ರಿವಿಕ್ರಮನಾಗಿ ಬೆಳೆದು ಬ್ರಹ್ಮಾಂಡವನ್ನು ಅಳೆಯಲು ಹೊರಟಾಗ ನಾನು ನಿನ್ನ ವಾಮನ ಮೂರ್ತಿಯ ಪುಟ್ಟಪಾದದಷ್ಟೇ ಭೂಮಿ ಕೊಡುವೆನೆಂದಿದ್ದ ಬಲಿಚಕ್ರವರ್ತಿ. ವಾಮನ ಅವನೇನು ಮೂರು ಹೆಜ್ಜೆ ಕೇಳಿದ, ಆದರೆ ಬಲಿಚಕ್ರವರ್ತಿ ಏನನ್ಕೊಂಡ, ವಾಮನ ಮೂರ್ತಿಯ ಪುಟ್ಟಪಾದದಷ್ಟೇ ಭೂಮಿ ಅವನು ಬೇಡ್ತಿದ್ದಾನೆ, ನಾನು ಅದು ಕೊಡ್ತೇನೆ ಅಂತ, ಅದಕ್ಕಿಂತ ಹೆಚ್ಚು ಕೊಡಲಾರೆ ಅಂತ ಎಂದು ಬಲಿ ಹೇಳಬಹುದಿತ್ತು, ಆದರೆ ಹೇಳಲಿಲ್ಲ. ಇದು ಆತನ ಸತ್ಯನಿಷ್ಠೆ ಎಂದು ವಾಮನನೇ ಬಲಿಯನ್ನು ಹೊಗಳಿದ್ದಾನೆ. ಒಂದು ಕಡೆ ಅವನು ಕೇಳ್ಬೋದಿತ್ತು, ನೋಡಪ್ಪ ನೀನು ಪುಟ್ಟ ಪಾದದಷ್ಟು ನಿನ್ ನೀನು ನಾನು ದಾನ ಮಾಡ್ತೀನಿ ಅಂತ ಹೇಳ್ಬೋದಿತ್ತು. ಅವನು ಹೇಳಲಿಲ್ಲ. ವಾಮನನೇ ಅದು ಒಪ್ಕೊಂಡಿದ್ದಾನೆ, ಅವನು ಸತ್ಯನಿಷ್ಠ ಅಂತ ಹೊಗಳಿದ್ದಾನೆ. ಬಲಿ ಅಂಜಿದ್ದರೆ ಅದು ಸತ್ಪುರುಷನಂತೆ ತನ್ನ ವಚನ ಸುಳ್ಳಾದೀತೆಂದೇ ಹೊರತು ಕಳ್ಳನಂತೆ ಪರರಿಗೆ ಆತ ಅಂಜಲಿಲ್ಲ. ಬರಿಗೈದು ನೆನೆಯುವುದು ಭಾಗವತಕ್ಕೆ ವಿರುದ್ಧ ಇದು. ಬ್ರಹ್ಮನು ವಾಮನಲ್ಲಿ ಕೇಳಿದ ಪ್ರಶ್ನೆ ಶ್ರೀಹರಿ ನಿರ್ವಚನೆಯಿಂದ ನಿನ್ನ ಪಾದಕ್ಕೆ, ಬ್ರಹ್ಮದೇವರೇ ಒಂದು ಮಾತು ಕೇಳ್ತಾರೆ ಶ್ರೀಹರಿಯಲ್ಲಿ, ಶ್ರೀಹರಿ ನಿರ್ವಚನೆಯಿಂದ ನಿನ್ನ ಪಾದಕ್ಕೆ ಒಂದಿಷ್ಟು ನೆರೆ ನೀರೆರೆದು ಗರಿಕೆ ಹುಲ್ಲಿನಿಂದ ಅರ್ಚಿಸಿದರೂ ಉತ್ತಮ ಗತಿ ಲಭ್ಯವಿರುವಾಗ ನಿಷ್ಕಲ್ಮಶ ಹೃದಯದಿಂದ ಮೂಲೋಕವನ್ನೇ ನಿನಗೆ ಅರ್ಪಿಸಿದ ಆ ಬಲಿಯು ಯಾಕೆ ಅನರ್ಥ ಭಾಜಕ ಭಾಜಕನಾದ, ಯಾಕೆ ಅವನಿಗೆ ಅನರ್ಥವಾಯಿತು ಎಂಬ ಪ್ರಶ್ನೆ ಬ್ರಹ್ಮದೇವರು ವಾಮನನಿಗೆ ಕೇಳ್ತಾರೆ.
ದುರ್ಲಭ ಮುಕ್ತಿಗೆ ದೂರವೆಂದೆನಿಸುವ ಪಾತಾಳಕ್ಕೆ ಬಲಿ ಇಳಿದನೆಂದು ಅಪಹಾಸ ಮಾಡುವುದು ಭಾಗವತಕ್ಕೆ ವಿರುದ್ಧ ಅಂತ ನಮಗನ್ನಿಸ್ತದೆ. ಬಲಿ ಮಹಾರಾಜ, ನಿನಗೆ ಒಳ್ಳೆಯದಾಗಲಿ. ದೇವತೆಗಳು ಬಯಸುವಂಥ ಸುತಲ ಲೋಕಕ್ಕೆ ಪರಿವಾರ ಸಮೇತನಾಗಿ ಹೋಗು. ಲೋಕಪಾಲಕರೂ ಅಲ್ಲಿ ನಿನ್ನನ್ನು ಆಕ್ರಮಿಸಲಾರರು. ಉಳಿದವರು ಪಾಡೇನು, ಅವರು ಯಾಕೆ ಆಕ್ರಮಿಸ್ತಾರೆ? ನಿನ್ನ ಆಜ್ಞೆಗೆ ತಲೆಬಾಗದ ಅಸುರರನ್ನು ನನ್ನ ಚಕ್ರವು ಸಂಹರಿಸ್ತದೆ. ಇದು ವಾಮನನು ಬಲಿಗೆ ಕೊಟ್ಟಂಥ ವಾಗ್ದಾನ. ಕರ್ಮಜ ದೇವತೆಯಾದಂಥ ಬಲಿ ಮುಕ್ತಿಗೆ ದೂರನಾಗುವುದು ಸುಳ್ಳು. ವಸ್ತುತಃ ವಾಮನನೇ ಬಲಿಯನ್ನು ವಂಚಿಸಿದ್ದ, ಛಲೈರುಕ್ತೋ ಮಾಯಾ ಎಂದು ವಾಮನನೇ ಹಾಗೆ ಹೇಳಿದ್ದಾನೆ. ಮಹಾಭಾರತ ತಾತ್ಪರ್ಯನಿರ್ಣಯದಲ್ಲಿ ಶ್ರೀಮದಾಚಾರ್ಯರು ಜಹಾರ ಚಸ್ಮಾ ಚಲತಸ್ತ್ರೀ ವಿಷ್ಪಪಂ ಅಂತ ಒಂದು ಮಾತನ್ನು ಹೇಳಿದ್ದಾರೆ. ವಾಮನನು ಮೋಸದಿಂದ ಬಲಿಯ ಸ್ವರ್ಗಸಿಂಹಾಸನವನ್ನು ಅಪಹರಿಸಿದ ಎಂದಿದ್ದಾರೆ ಶ್ರೀಮದಾಚಾರ್ಯರು. ದಾಸರ ಪದಗಳೆಲ್ಲ ಹೀಗೆ ಹೇಳ್ತದೆ. ಸ್ವತಃ ವಾದಿರಾಜರೇ ತಮ್ಮ ಕೀರ್ತನೆಯಲ್ಲಿ ಶ್ರೀಕೃಷ್ಣ ಸತ್ಯಭಾಮೆಯರ ಪ್ರಣಯ ಕಲಹದ ಬಗ್ಗೆ ಹೇಳ್ತಾ ಇದನ್ನು ಹೇಳ್ತಾರೆ. ವಾಸವನುಜನು ವಾಮನ ರೂಪನು ನಾಶರಹಿತನು ಭಾಮೆ, ಬಾಗಿಲ ತೆರೆಗೆ ಕೂಸಿನ ರೂಪದಿ ಮೋಸ ಮಾಡಿದಗೆ ದಾಸಿಯೊಬ್ಬಳು ಬೇಕೇ ರಂಗ. ಇವೆಲ್ಲಕ್ಕೂ ವ್ಯತಿರಿಕ್ತವಾಗಿ ಲಕ್ಷ್ಮೀ ಶೋಭಾನದ ಪದ ಹೇಳ್ತದೆ ನಮಗೆ. ತ್ಯಾಗ ಕ್ವಚಿತ್ತಚ್ಚನ ಮುಕ್ತಿ ಕಾರಣಂ ಎಂಬ ಭಾಗವತ ವಾಕ್ಯಕ್ಕೆ ಎಲ್ಲ ವ್ಯಾಖ್ಯಾನಕಾರರು ಕೊಡುವ ವಿವರಣೆ ಏನು ಅಂತಂದರೆ, ದೇವತೆಗಳು ಬೇಡಿದರೆ ನಮಗೇನನ್ನಾದರೂ ಕೊಡಬಲ್ಲರು, ಮೋಕ್ಷವನ್ನು ಮಾತ್ರ ಕೊಡಲಾರರು. ಇದಕ್ಕೂ ಲಕ್ಷ್ಮೀ ಶೋಭಾನ ಪದ ವ್ಯತಿರಿಕ್ತವಾಗಿದೆಯಲ್ಲ ಎಂಬ ಮಾತು ನಮಗೆ ಅನ್ನಿಸ್ತದೆ. ಈ ಆಕ್ಷೇಪಕ್ಕೆ ಸಮಾಧಾನವಾಗಿ ಲಕ್ಷ್ಮೀ ಶೋಭಾನ ಪದಕ್ಕೆ ಹೀಗೆ ಅರ್ಥ ಮಾಡಬಹುದು. ಒಮ್ಮೆ ಶ್ವೇತದ್ವೀಪದಲ್ಲಿ ವಿಷ್ಣು ಮಲಗಿ ನಿದ್ರಿಸ್ತಾ ಇದ್ದ, ನಿದ್ರಿಸಿದಂತೆ ನಡೆಸ್ತಾ ಇದ್ದ. ಈ ಬಲಿಚಕ್ರವರ್ತಿ ವಿಷ್ಣುವಿನ ಕಿರೀಟವನ್ನು ಕದ್ದೊಯ್ದನಂತೆ. ಗರುಡನು ಬೆನ್ನಟ್ಟಿ ಬರಲು ಅಂಜಿ ಅದನ್ನು ಅವನಿಗೆ ಕೊಟ್ಟು ಪಾತಾಳಕ್ಕೆ ಓಡಿ ಹೋದನಂತೆ. ಭಾಗವತದಲ್ಲಿ ಈ ಕಥೆಯೂ ಇದೆ. ಇಲ್ಲಿ ಬಲಿಯು ತನಗೆ ಸಲ್ಲದ ಭಾಗ್ಯವನ್ನು, ಶ್ರೀಹರಿಯ ಕಿರೀಟವನ್ನು ಬಲ್ಲಿದನಾದ ಗರುಡನಿಗೆ ಅಂಜಿ ಬರಿಗೈದ ಖಳನಂತೆ. ಅತಿ ದೂರದಲ್ಲಿರುವ ಪಾತಾಳಕ್ಕೆ ಓಡಿ ಹೋಗಿಬಿಟ್ಟ ಅವನು. ಬ್ರಹ್ಮಾಂಡದಲ್ಲಿ ಅತಿ ಕೆಳಗಿನ ಲೋಕ ಪಾತಾಳ ಲೋಕ. ಬಲಿಯೊಬ್ಬ ಸಾತ್ವಿಕನಾದ ಕರ್ಮಜ ದೇವತೆ, ಮುಕ್ತಿಗೆ ದೂರ ಏನಲ್ಲ ಅವನು, ಮುಕ್ತಿಗೆ ದೂರನಾಗಿಲ್ಲ. ಆತ ಮುಕ್ತಲೋಕನಾದ ಶ್ವೇತದ್ವೀಪಕ್ಕೆ ಅತಿ ದೂರದ ಪಾತಾಳಕ್ಕೆ ಓಡಿ ಹೋದನಷ್ಟೆ. ಆದರೂ ಮಹಾತ್ಮ ಬಲಿಚಕ್ರವರ್ತಿ ಕಿರೀಟ ಕದ್ದು ಅಪಹಾಸ್ಯಕ್ಕೀಡಾದದ್ದು ಎಂಥ ಆಶ್ಚರ್ಯ. ಇಂಥವನನ್ನು ನಾನು ವರಿಸಲಾರೆ ಎನ್ನುತ್ತಾಳೆ ಮಹಾಲಕ್ಷ್ಮಿ ಪದ್ಯದಲ್ಲಿ. ಹೀಗೆ ಲಕ್ಷ್ಮೀ ಶೋಭಾನ ಪದಕ್ಕೇನೋ ಬೇರೆ ಅರ್ಥ ಕಲ್ಪಿಸಬಹುದು. ಆದರೆ ವಾದಿರಾಜರೇ ಉಪನ್ಯಾಸ ರತ್ನಮಾಲೆಯಲ್ಲಿ ಭಾಗವತದ ತ್ಯಾಗ ಕ್ವಚಿತ್ತಚ್ಚನ ಮುಕ್ತಿಕಾರಣೆಂಬ ಮಾತಿಗೆ ಬಲಿಯ ದಾನ ಮಾಡಿದರೂ ಅದು ಅವನಿಗೆ ಮೋಕ್ಷ ತಂದು ಕೊಡಲಿಲ್ಲ ಎಂದು ವಿವರಣೆ ಕೊಟ್ಟಿದ್ದಾರೆ. ಇದಕ್ಕೆ ಏನು ಗತಿ ಹೀಗೆ ಹೇಳಿಬಿಟ್ರೆ ಅನ್ನೋ ಒಂದು ಸಂಶಯ ನಮಗೆ ಬರ್ತದೆ. ವಾದಿರಾಜರ ಅಭಿಪ್ರಾಯದಲ್ಲಿ ಬಲಿಯ ದಾನ ಬಲಿದಾನವೆಂದು ಹೋಲಿಸಿಕೊಳ್ಳುವಂಥ ಉತ್ತಮ ದಾನವೇನಾಗಿರಲಿಲ್ಲ. ಯಾಕೆ ಅಂದರೆ ಅದು ದಾನವೇ ಆಗಿರಲಿಲ್ಲ, ಅದು ಮೋಕ್ಷ ಸಾಧನ ದೂರವಾಯಿತು ಅಂತ ಹೇಳ್ತಾರೆ. ಯಾಕೆ ಅಂದರೆ ರಾಜರು ಹೇಳ್ತಾರೆ, ಅವನಿಗೆ ಮುಂದಿನ ಮನ್ವಂತರದಲ್ಲಿ ಇಂದ್ರನ ಸಿಂಹಾಸನ ನಿಶ್ಚಿತವಾಗಿಯೇ ದೊರಕ್ ದೊರಕೋದಿತ್ತು. ಅವನು ನಿಶ್ಚಿತವಾಗಿತ್ತು, ಮುಂದಿನ ಮನ್ವಂತರದಲ್ಲಿ ಅವನಿಗೆ ಇಂದ್ರ ಪದವಿ ಹೋಗ್ತಾನೆ ಅನ್ನೋದು ನಿಶ್ಚಿತವಾಗಿತ್ತು. ಆಗಿದ್ದರೂ ಈ ಮನ್ವಂತರದಲ್ಲಿಯೇ ಅದು ಅವನಿಗೆ ಸಲ್ಲದ ಭಾಗ್ಯವೇ ಆಗಿತ್ತು. ಆದರೂ ಅವನು ಅದಕ್ಕೆ ಆಸೆಪಟ್ಟ. ಮುಂದಿನ ಮನ್ವಂತರದಲ್ಲಿ ಕಾಯ್ಬೋದಿತ್ತು ಅವನು. ಈ ಮನ್ವಂತರದಲ್ಲಿ ಅವನಿಗೆ ಅದು ಸಲ್ಲದ ಭಾಗ್ಯವಾಗಿತ್ತು. ಆದರೂ ಅದಕ್ಕೆ ಆಸೆಪಟ್ಟ ಅವನು. ಶಿವನಿಗೆ ಮುಂದಿನ ಕಲ್ಪದಲ್ಲಿ ಶೇಷ ಪದವಿ ನಿಶ್ಚಿತವೆಂದ ಮಾತ್ರಕ್ಕೆ ಈ ಕಲ್ಪದಲ್ಲಿಯೇ ಆತ ಅದನ್ನು ಆಕ್ರಮಿಸ್ತಾನ? ಇಲ್ಲ. ಶೇಷಾಂತರ್ಗತ ಸಂಕರ್ಷಣ ಮೂರ್ತಿಯನ್ನು ಈ ಕಲ್ಪವಿಡೀ ರುದ್ರದೇವರು ಆರಾಧಿಸ್ತಾರೆ. ಅದರಿಂದ ದ್ವಾದಶ ಸ್ತೋತ್ರದಲ್ಲಿ ನಾಗಪತಿಯು ಶರ್ವಾದಿವಂದ್ಯ ಚರಣ ನೆನೆಸಿದ್ದಾನೆ. ಇಂದ್ರನು ವೃತ್ರಹತ್ಯೆಯಿಂದ ಪೀಡಿತನಾಗಿ ದೇವಮಾನದ ಸಾವಿರ ವರ್ಷಗಳ ಕಾಲ ತಲೆಮರೆಸಿಕೊಂಡಿದ್ದರು. ಅರಾಜಕತೆಯಿಂದ ಇತ್ತು ದೇವಲೋಕ, ಇಂದ್ರಲೋಕ. ಮೂಲೋಕವು ಕಂಗೆಟ್ಟಿದ್ದಾಗಲೂ ಇಂದ್ರನ ಸಿಂಹಾಸನವನ್ನು ಬೇರೆ ದೇವತೆಗಳಾರು ಏರುವ ಪ್ರಯತ್ನ ಮಾಡಲಿಲ್ಲ. ಇಂದ್ರನ ಶಕ್ತಿಗೆ ಸಾಮರ್ಥ್ಯಗಳಲ್ಲಿ ಸರಿದೋರೆಯಾದ ಮನ್ಮಥನೇ, ಇಂದ್ರನಿಗೆ ಸಮಾನನಾದಂಥ ಮನ್ಮಥನು ಕೂಡ ಈ ಪ್ರಯತ್ನವನ್ನು ಮಾಡಲಿಲ್ಲ. ಬಲಿಯು ಮಾತ್ರ ಇಂದ್ರನು ಚೆನ್ನಾಗಿ ಸಿಂಹಾಸನವನ್ನು ಆಳುತ್ತಿದ್ದಾಗಲೇ ಅದನ್ನು ಅಪಹರಿಸಬೇಕು ಅಂತ ಅವನು ಯೋಚನೆ ಮಾಡ್ದ. ಕಳ್ಳನಂತೆ ಅಥವಾ ಹಗಲುಗಳ್ಳನಂತೆ ದರೋಡೆಕೋರನಂತೆ ಅದನ್ನು ದಾನ ಮಾಡುವ ಅಧಿಕಾರ ಆತನಿಗುಂಟೆ ಎಂಬ ಮಾತನ್ನು ರಾಜರು ಹೇಳ್ತಾರೆ. ಅದರಲ್ಲಿಯೂ ಈ ಕಳ್ಳನನ್ನು ಶಿಕ್ಷಿಸಲೆಂದೇ ಬಂದಿದ್ದ ಬಲಿದಾನದ ವಾಮನ ಮೂರ್ತಿಗೆ ದಾನವೇ, ವಾಮನಮೂರ್ತಿಗೆ ದಾನವೇ. ಅದರಿಂದಲೇ ಬ್ರಹ್ಮನ ಪ್ರಶ್ನೆಗೆ ವಾಮನನ ಮೊದಲನೇ ಉತ್ತರ, ಯಾರಿಗೆ ಅನುಗ್ರಹ ಮಾಡ ಬಯಸುವೆನೋ ಅವನ ಸಂಪತ್ತನ್ನು ಮೊದಲು ನಾನು ಅಪಹರಿಸ್ತೀನಿ ಅಂತ ಹೇಳ್ತಾನೆ ವಾಮನ. ಅನ್ಯಾಯದಿಂದ ಪಡೆದ ಸಂಪತ್ತು ಅಹಂಕಾರಕ್ಕೆ ಕಾರಣವಾಗ್ತದೆ. ಆದ್ದರಿಂದ ಬಲಿಗೆ ಅಹಂಕಾರ ಬರದಂತೆ ಕಾಪಾಡಿ ಅನುಗ್ರಹಿಸಲೆಂದೇ ನಾನು ಬಂದಿದ್ದೇನೆ ಅಂತ ಹೇಳ್ತಾನೆ. ದಾನ ಬೇಡ್ತೇನೆ ಅಂತ ಹೇಳ್ತಾನೆ. ವಚನಗೆ ವಂಚನೆಗಾಗಿ ಅಲ್ಲ, ಪ್ರಹ್ಲಾದನಿಗೆ ಹಾಗೆ ನಾನು ಮಾತು ಕೊಟ್ಟಿದ್ದೆ ಅಂತ ಹೇಳ್ತಾನೆ. ಬಲಾತ್ಕಾರ ಮಾಡದೆ ಬೇಡಿಯೇ ಬಲಿಯನ್ನು ಶಿಕ್ಷಿಸುತ್ತೇನೆ. ಹೀಗೆ ವಾಮನ ಬೇಡುತ್ತಲೇ ನಯವಾಗಿ ಬಲಿಯೇ ಇಂದ್ರನ ಸಿಂಹಾಸನ ಬಿಟ್ಟುಕೊಡುವಂತೆ ಬಲಿಗೆ ಇದು ತಿಳಿದಿರಬೇಕು. ಕೂರ್ಮ ವಾಮನ ಪುರಾಣಗಳಲ್ಲಿ ಪ್ರಹ್ಲಾದನೇ ಬಲಿಗೆ ಹೇಳಿದ್ದಾನೆ. ಶುಕ್ರಾಚಾರ್ಯರು ಸ್ಪಷ್ಟವಾಗಿಯೇ ಹೇಳಿದ್ದಾರೆ ಭಾಗವತದಲ್ಲಿ, ಮಾಯಾ ಮಣವಕೋ ಹರಿಹಿ ತ್ರಿಭಿ ಕ್ರಮೈರಿಮಾನ್ ಲೋಕಾನ್ ವಿಶ್ವಕಾಯ ಕ್ರಮಿಷ್ಯತಿ ಅಂತ. ಈ ಮಾಯಾವಟರೂಪಿ ಹರಿಯು ವಿರಾಟ್ ರೂಪಿಯಾಗಿ ಬೆಳೆದು ಮೂರು ಹೆಜ್ಜೆಗಳಿಂದ ಎಲ್ಲ ಲೋಕಗಳನ್ನು ಆಕ್ರಮಿಸುವನು, ಹುಷಾರು ಜೋಕೆ ಅಂತ ಹೇಳಿದರು ಶುಕ್ರಾಚಾರ್ಯರು. ಹೀಗಿದ್ದರೂ ಬಲಿಯು ದಾನ ಮಾಡುವ ಸಾಹಸಕ್ಕೆ ಮುಂದಾದ. ಕದ್ದ ಒಡವೆಯೊಂದಿಗೆ ಕಳ್ಳ ಸಿಕ್ಕಿಬಿದ್ದಾಗ ಅದನ್ನು ದಾನ ಮಾಡುವೆನೆಂದರೆ ಏನರ್ಥ ನೋಡಿ, ಇದರಿಂದ ನಿಮಗೆ ಗೊತ್ತಾಗ್ತಾ ಇದೆಯಾ?
ಮಾಯಾ ಎಂಬ ಒಂದು ಕ್ರೀಡೆಯನ್ನು ವಾಮನ ಇದರಲ್ಲಿ ತೋರಿಸ್ತಾ. ಇದು ಕ್ರೀಡೆ, ವಾಮನನ ಕ್ರೀಡೆ ನೋಡಿ. ನಿಮಗೀಗ ಕ್ರೀಡೆ ಎಂಬ ಒಂದು ವಿಶೇಷತೆ ನಿಮಗೆ ಗೊತ್ತಾಗ್ತಾ ಇದೆ ವಾಮನ ಅವತಾರದಲ್ಲಿ. ಹಾಗೆ ಹೀಗಿದ್ದರೂ ಬಲಿ ತಾನು ಕದ್ದ ವಿಷ್ಣುವಿನ ಕಿರೀಟವನ್ನು ಗರುಡನಿಗೆ ದಾನ ಮಾಡಿದನೆ? ದಾನ ಮಾಡಲಿಲ್ಲ, ಅಂಜಿ ಕೊಟ್ಟುಬಿಟ್ಟ, ಪಾತಾಳಕ್ಕೆ ಓಡಿ ಹೋದ. ಲಕ್ಷ್ಮೀ ಶೋಭಾನ ಪದಕ್ಕೆ ಎರಡೂ ಅರ್ಥ ವಿವಕ್ಷಿತ. ಈ ವಾಮನನಿಗೆ ಭೂದಾನವನ್ನು ಅಂಜಿಯೇ ಕೊಟ್ಟ, ಅಲ್ಲಿ ಕಿರೀಟವನ್ನು ಗರುಡದೇವರಿಗೆ ಅಂಜಿಯೇ ಕೊಟ್ಟ. ಎರಡು ಅರ್ಥವೂ ಇಲ್ಲಿ ವಿವಕ್ಷಿತ. ಕಿರೀಟವನ್ನು ಗರುಡನಿಗೆ ಕೊಟ್ಟು ಓಡುವ ಓಡಿದಂತೆ, ಮೂಲೋಕವನ್ನು ವಾಮನಿಗೆ ಕೊಟ್ಟು ಪಾತಾಳಕ್ಕೆ ಇಳಿದ ಎಂದು ದೃಷ್ಟಾಂತದಿಂದ ಪ್ರಕೃತಾರ್ಥಕ್ಕೆ ಪುಷ್ಟಿಯನ್ನಿಟ್ಟಿದ್ದಾರೆ ವಾದಿರಾಜರು. ಬಲಿ ವಾಮನನಿಗೆ ಇಂದ್ರನ ಸಿಂಹಾಸನವನ್ನು ಬರಿಗೈದ. ಸಜ್ಜನರಂತೆ ಅಲ್ಲ, ಖಳನಂತೆ. ವಾಮನನ್ನು ವಂಚಿಸಲು ಯತ್ನಿಸಿದ. ಲೋಕದ ಕಣ್ಣಿಗೆ ತಾನು ನಿರಪರಾಧಿಯಾಗಬೇಕು ಮಾತ್ರವಲ್ಲ, ಸತ್ಯಸಂಧ, ದಾನಶೂರ ಅಂತೆಲ್ಲ ಅನ್ನಿಸ್ಕೊಳ್ಬೇಕು ಅಂತ, ಹೊಗಳಿ ಹೊಗಳಿಸ್ಕೊಳ್ಬೇಕು ಅಂತ ಎಲ್ಲ ಮಾಡ್ದ. ಬ್ರಹ್ಮದೇವರು ಹಾಗೆ ಹೊಗಳಿದ್ದಾರೆ. ಶ್ರೀಹರಿ ಅನ್ಯಾಯಗಾರ, ದೇವತೆಗಳ ಮೇಲೆ ಪಕ್ಷಪಾತದಿಂದ ಬಂದವ, ಅಂಜಿ ವಟುರೂಪ ಧರಿಸಿದವ, ಮೂರಡಿ ನೆಲ ಕೇಳಿ ವಂಚಿಸಿದವ ಎಂದೆಲ್ಲ ಲೋಕ ಅಂದುಕೊಳ್ತದೆ. ತನ್ನದಲ್ಲದ ಸಂಪತ್ತು ಕೈ ತನ್ನ ತಪ್ಪಿ ಹೋದರೂ ಕೀರ್ತಿ ಬರಲಿ ಎಂದುಕೊಂಡ ಬಲಿ. ಆ ದುರ್ಬುದ್ಧಿ ಕಂಡೆ ಹರಿವಂಶದಲ್ಲಿ ಪ್ರಹ್ಲಾದ ತಡೀತಾನೆ. ಭಾಗವತದಲ್ಲಿ ಗುರು ಶುಕ್ರಾಚಾರ್ಯರು ಶಪಿಸ್ತಾರೆ ಐಶ್ವರ್ಯ ಭ್ರಷ್ಟನಾಗೆಂದು. ಆದರೂ ಶಿಷ್ಯನ ಮೇಲಿನ ಪ್ರೀತಿಯಿಂದ ದಾನಜಲ ಜಲಪಾತ್ರೆಯಲ್ಲಿ ಶುಕ್ರಾಚಾರ್ಯರೊಂದು ಕೀಟವಾಗಿ ಆ ರಂಧ್ರಕ್ಕೆ ಹೋಗಿ ಅಡ್ಡ ನಿಲ್ತಾರೆ. ತಾಮಸದಾನ ನಡೆಯದಿರಲೆಂದು ತಡೀತಾರೆ. ಭಗವಂತ ಬಲಿನಿಗ್ರಹಕ್ಕೆ ಸಂಕಲ್ಪಿಸಿದಂತೆ ಆಚಾರ್ಯ ಕಣ್ಣನ್ನೇ ತೆಗೆದು ಬಿಡ್ತಾನೆ. ಹಿಂದೊಮ್ಮೆ ಪ್ರಹ್ಲಾದರಾಜರು ಬಲಿಗೆ ಶಾಪವಿತ್ತಿದ್ದರು. ಯಥಾಮೇ ಶಿರಸಶ್ಚೇದದಾದಿದಂ ಗುರುತರಂ ವಚಃ ತ್ವಯೋ ತ್ವಯೋಕ್ತ ಮುಚ್ಚತಾಕ್ಷೇಪಿ ರಾಜಭ್ರಷ್ಟಸ್ತಥಾಪತ ಧಾನ್ಯಾನ್ಯ ವಿಧಿದತ್ತಾನಿ ಶ್ರಾದ್ದಾನ್ಯ ಶ್ರೋತ್ರಿಯಾಣಿ ಚ ಹುತಾನ್ಯ ಶ್ರದ್ಧಯಾ ಯಾನಿ ತಾನಿ ದಾಸ್ಯಂತಿ ತೇ ಫಲಂ ಅಂತ. ಅಂದರೆ ಹರಿಯನ್ನು ನಿಂದಿಸಿ ಆಡುವ ನಿನ್ನ ಈ ಮಾತು ನನಗೆ ಶಿರಶ್ಛೇದಕ್ಕಿಂತ ಹೆಚ್ಚಿನ ವೇದನೆ ಉಂಟು ಮಾಡ್ತಾ ಇದೆ. ನೀನು ರಾಜ್ಯಭ್ರಷ್ಟನಾಗಿ ಪತನ ಹೊಂದು, ವಿದ್ಯುಕ್ತವಾಗಿ ನೀಡಿದ ದಾನ, ಶ್ರೋತ್ರಿಯನಿಲ್ಲದ ಶ್ರಾದ್ದ, ಶ್ರದ್ಧೆ ಇಲ್ಲದ ಹೋಮ, ಇವುಗಳ ಫಲ ನಿನ್ನದಾಗಲಿ ಅಂತ ಪ್ರಹ್ಲಾದರಾಜರು ಬಲಿಗೆ ಶಾಪವನ್ನಿಟ್ಟಿರ್ತಾರೆ. ಬಲಿಯು ನೀಡಿದ ದಾನವು ಮೇಲೆ ಹೇಳಿದಂತೆ ಕಪಟ ಮನೋಭಾವಯುಕ್ತವಾದ್ದರಿಂದ ವಿದ್ಯುಕ್ತವಾಗಿ ನೀಡಿದ ದಾನವೇ ಆಗಿತ್ತೆಂಬುದು ಇಲ್ಲಿ ಗಮನಾರ್ಹ. ವಸ್ತುತಃ ಈ ಶಾಪವು ಬಲಿಯಲ್ಲಿ ಆವಿಷ್ಟನಾದ ಬಲಿಯೆಂಬ ಅಸುರನ ಮೇಲೆಯೇ ಆ ಒಂದು ತಪ್ಪು ಎರಗ್ತದೆ. ಯಾಕೆ ಅಂತಂದರೆ ಬಲಿಯಲ್ಲಿ ಆಗಾಗ ಕಂಡುಬರುತ್ತಿದ್ದ ಅಸ್ವಾಭಾವಿಕ ಅಸುರಿ ಆವೇಶ ಪ್ರವೃತ್ತಿ ಅಸುರನ ಪ್ರಭಾವದಿಂದಲೇ ಬಂದಿತ್ತು. ಪ್ರಾಕೃತದಲ್ಲಿ ಬಲಿಯು ತನಗೆ ಹರಿಯು ವೈರಿಯಾಗಿದ್ದಾನೆ, ಅಂಜಿ ವಟುರೂಪದಿಂದ ಬಂದಿದ್ದಾನೆ ಎಂದು ಶುಕ್ರಾಚಾರ್ಯರ ಮುಂದೆ ಹೇಳ್ತಿದ್ದಾನೆ. ಬಲಿಯೇ ಹೇಳಿದ ಮಾತು, ಯದ್ಯಪ್ಯ ಸಾವಧರ್ಮೇಣ ಮಾಂ ಬುದ್ನಿಯಾದ ನಾಗಸಂ ತಾತಪ್ಯೇನಂ ಹಿಂಸಿಷ್ಯೆ ಭೀತಂ ಬ್ರಹ್ಮತನುಂ ರಿಪುಂ ಅಂತ. ಅಂದರೆ ಹರಿಯು ನಿರಪರಾಧಿಯಾದ ನನ್ನನ್ನು ಅನ್ಯಾಯದಿಂದ ನಿಗ್ರಹಿಸಿದರೂ ಸರಿಯೇ, ನಾನು ಅವನನ್ನು ಹಿಂಸಿಸಲಾರೆ. ವೈರಿ, ಅವನು ವೈರಿ, ಆದರೆ ಅಂಜಿ ಬ್ರಾಹ್ಮಣ ವೇಷದಿಂದ ಬಂದಿದ್ದಾನೆ ಎಂಬ ಮಾತನ್ನು ಬಲಿ ಶುಕ್ರಾಚಾರ್ಯಗೆ ಹೇಳ್ತಾನೆ. ಹರಿಯ ಸ್ಮರಣೆಯಿಲ್ಲದೆ ಮಾಡುವ ಕರ್ಮವೇ ತಾಮಸ ಕರ್ಮ. ಇನ್ನು ದ್ವೇಷದಿಂದ ಹೀಗೆ ಹರಿಯನ್ನು ಹರಿಯ ಬಗ್ಗೆ ಈ ಥರ ಮಾತುಗಳನ್ನು ಆಡಿದರೆ ಅಧೋಗತಿ. ಮಧ್ವಾಚಾರ್ಯರು ಭಾಗವತ ತಾತ್ಪರ್ಯದಲ್ಲಿ ಬಲಿಯ ವರ್ತನೆ ಅಸುರಾವೇಶ ಪ್ರಯುಕ್ತ ಅಂತ ಸ್ಪಷ್ಟವಾಗಿ ಹೇಳಿದ್ದಾರೆ. ವಾದಿರಾಜರು ಖಳನಂತೆ ಎಂಬ ಪದವನ್ನು ಅದಕ್ಕಾಗಿಯೇ ಇಲ್ಲಿ ಉಪಯೋಗಿಸಿದ್ದಾರೆ. ಖಳನೇ ಅಲ್ಲ ಎಂದು ಹೇಳುವ ಸೂಚನೆ ಅಷ್ಟೇ ಅದು. ವಾಮನನ ನಿಜರೂಪ ತಿಳಿಯುವುದಕ್ಕೆ ಮೊದಲೇ ಬಲಿ ವಾಗ್ದಾನ ಮಾಡಿಲ್ಲವೇ? ಅನಂತರವೂ ನಾನಿನ್ನ ಪುಟ್ಟ ಹೆಜ್ಜೆಯನ್ನಷ್ಟೇ ನೆಲಕೊಡುವೆನೆಂದು ಹೆಚ್ಚು ಕೊಡಲಾರೆ ಎನ್ನದೇ ನಿಷ್ಕಲ್ಮಶ ಹೃದಯದಿಂದ ಸರ್ವಸ್ವನ್ನೇ ಆತ ದಾನ ಮಾಡಿಲ್ಲವೇ ಎಂಬ ಮಾತು ಬರ್ತದೆ. ಅವನು ಹೇಳ್ಬೋದಿತ್ತಲ್ವಾ, ನಮಗೆ ಏನು ಅನ್ನಿಸ್ತದೆ, ಮೂರಡಿ ಮೂರು ಹೆಜ್ಜೆ ದಾನ ಕೇಳ್ದ ವಾಮನ. ಆದರೆ ಬಲಿ ಹೇಳ್ಬೋದಿತ್ತು, ನಿನ್ನ ಪುಟ್ಟ ಹೆಜ್ಜೆಷ್ಟು ಮಾತ್ರ ನಾನು ಭೂಮಿ ದಾನ ಮಾಡ್ತೇನೆ ಅಂತ. ಅವನು ಹಾಗೆ ಹೇಳಲಿಲ್ಲ, ಸರ್ವಸ್ವನ್ನೇ ಕೊಟ್ಟ ಅಲ್ವಾ? ಇಲ್ಲ, ಕೂರ್ಮ ವಾಮನ ಪುರಾಣಗಳ ಪ್ರಕಾರ ಇಲ್ಲ. ಅಥವಾ ಹೌದೆನ್ನೋಣ, ಸ್ವಾಭಾವಿಕವಾಗಿ ಅದನ್ನು ಒಪ್ಪೋಣ, ಸಜ್ಜನನೇ ಆಗಿರ್ತಾನೆ ಬಲಿ ಅಂತಲೇ ಒಪ್ಪೋಣ. ಯಜ್ಞದೀಕ್ಷಿತನಾದವನು ಬೇಡಿದವರಿಗೆ ಅವರ ಇಷ್ಟವನ್ನು ನೀಡಬೇಕಾಗಿರುವುದರಿಂದ ವಾಗ್ದಾನವನ್ನೇನೋ ಬಲಿ ಮಾಡ್ದ. ಆದರೆ ಶುಕ್ರಾಚಾರ್ಯರಿಂದ ವಾಮನ ವಾಮನನಾರೆಂದು ಅವನು ತಿಳ್ಕೊಂಡಿದ್ದ. ಶುಕ್ರಾಚಾರ್ಯ ಹೇಳಿದರು, ವಾಮನ ಯಾರು ಅಂತ ತಿಳಿಸ್ಕೊಟ್ಟಿದ್ರು ಶುಕ್ರಾಚಾರ್ಯರು, ತಿಳಿದಿದ್ದ ಅವನು. ಅವನ ಪುಟ್ಟ ಹೆಜ್ಜೆಯನ್ನಷ್ಟೇ ಭೂಮಿ ಕೊಟ್ಟು ಬಿಡುವೆನೆಂಬ ಭಾವನೆಯಿಂದ ಮೂರಡಿ ನೆಲ ದಾನ ಕೊಡುವೆನೆಂದು ಹಠ ತೊಡ್ತಾನೆ ಬಲಿ. ಇದು ನಿಷ್ಕಲ್ಮಶತೆಯಲ್ಲ, ವಚನಭ್ರಷ್ಟವೆನಿಸುವ ಭೀತಿಯಿಂದ ಈ ಹಠ ಎನ್ನುವುದಾದರೆ, ತಾನು ಅಪಹರಿಸಿದ ತನ್ನದಲ್ಲದ ಸೊತ್ತನ್ನು ಅದರ ಒಡೆಯನಿಗೆ ದಾನ ಮಾಡಿದರೆ ವಚನ ಪೂರೈಸುವುದೇ ಎಂಬ ಪ್ರಶ್ನೆ. ಈಗ ಬಲಿ ತಾನು ದಾನ ಮಾಡುವೆನೆಂದರೂ ವಚನಭ್ರಷ್ಟ, ದಾನ ಮಾಡಲಾರೆ ಎಂದರೂ ವಚನಭ್ರಷ್ಟ. ಇನ್ನು ಇಷ್ಟೇ ಕೊಡುವೆನೆಂದಿದ್ದೆ, ಹೆಚ್ಚು ಕೊಡಲಾರೆ ಎಂದೆಲ್ಲ ಸಂತೆ ವ್ಯಾಪಾರದ ಚರ್ಚೆ ಎಲ್ಲಿ ಅವಕಾಶ? ಅದರ ಅವಕಾಶವೇ ಇಲ್ಲ. ಹರಿಯ ವಾಮನ ತ್ರಿವಿಕ್ರಮ ರೂಪಗಳಿಗೆ ಭೇದ ಉಂಟೆ? ವಾಮನ ರೂಪಕ್ಕೂ ಸಣ್ಣ ವಾಮನ ರೂಪಕ್ಕೂ ಭೇದವಿಲ್ಲ, ತ್ರಿವಿಕ್ರಮ ರೂಪಕ್ಕೂ ಭೇದವಿಲ್ಲ. ಅವನ ಹೆಜ್ಜೆಗಳಿಗೆ ಭೇದ ಉಂಟೆ? ಅವನ ಅವಯವಗಳಿಗೂ ಭೇದವಿಲ್ಲ.
ಬಲ್ಲಿದಗೆ ಅಂಜಿ ಬರಿಗೈಯುವುದೊಂದೇ ಬಲಿಗೆ ಇದ್ದ ಒಂದೇ ಒಂದು ಮಾರ್ಗ. ಅಪರಾಧಿಯಾಗಿ ಜಗದೊಡೆಯನ ಮುಂದೆ ನಿಂತಿದ್ದಾನೆ ಆತ. ಯಾವ ಚರ್ಚೆಯನ್ನು ಮಾಡುವ ಸ್ಥಿತಿಯಲ್ಲಿ ಬಲಿ ಅವಾಗಿರಲಿಲ್ಲ. ವಾಮನನು ಬಲಿಯ ಸತ್ಯನಿಷ್ಠೆಯನ್ನು ಹೊಗಳಲಿಲ್ಲ. ಅವನು ದಾನ ಮಾಡುವ ವೈಖರಿಯನ್ನು ಸೂಚ್ಯವಾಗಿ ಹೇಳಿದ ಅಷ್ಟೆ. ಯನ್ಮದ ಪುರುಷಸ್ತಬ್ಧೋ ಲೋಕಂ ಮಾಂ ಚಾವಮನ್ಯತೆ ಎಂಬ ಮಾತನ್ನು ಹೇಳ್ತಾನೆ ಬಲಿ. ಬಲಿ ಅಹಂಕಾರಿಯಾಗಿ ಲೋಕವನ್ನು ನನ್ನನ್ನು ಅವಮಾನಿಸುತ್ತಾನೆ. ಇದು ದಾನವಲ್ಲ, ನನಗೆ ಅವಮಾನ, ಲೋಕಕ್ಕೆ ಅವಮಾನ. ಸತ್ಯನಿಷ್ಠ ತಾನೆಂದು ಪ್ರದರ್ಶನ ಮಾಡಿಕೊಳ್ಳುತ್ತಿದ್ದಾನೆ. ಕ್ಷೀಣರಿಕ್ತಶ್ಚ್ಯುತಸ್ಥಾನಾತ್ ಕ್ಷಿಪ್ತೋ ಬದ್ಧಶ್ಚ ಶತ್ರುಭಿಃ ಜ್ಞಾತಿಭಿಶ್ಚ ಪರಿತ್ಯಕ್ತೋ ಯಾತನಾಮ ಯಾತನಾಮಾನುಯಾಪಿತಃ ಗುರುಣ ಭರ್ತ್ಸಿತಃ ಶಪ್ತಃ. ಬಲಿಯ ಐಶ್ವರ್ಯ ಬತ್ತಿತ್ತು, ಸ್ಥಾನ ತಪ್ಪಿ ಹೋಗಿತ್ತು. ಶತ್ರುವೆಂದು ಆತ ತಿಳಿದಿರುವ ನನ್ನಿಂದಾಗಿ ವರುಣಪಾಶಕ್ಕೆ ಸಿಲುಕಿದ್ದಾನೆ ಅವನು. ಪ್ರಹ್ಲಾದನಂಥ ಬಂಧುಗಳು ಅವನ ದುರ್ಬುದ್ಧಿ ಕಂಡು ಅವನ ಪಾಡಿಗೆ ಅವನನ್ನು ಬಿಟ್ಟು ದೂರ ಹೋಗಿದ್ದಾರೆ. ನನ್ನಲ್ಲಿ ಅಪರಾಧ ಮಾಡಿ ಅವನು ದುಃಖಕ್ಕೊಳಗಾಗಿದ್ದಾನೆ. ಗುರು ಶುಕ್ರಾಚಾರ್ಯರಿಂದಲೂ ಬೈಸಿಕೊಂಡಿದ್ದಾನೆ, ಶಾಪ ಪಡೆದಿದ್ದಾನೆ. ಯಾಕೆ? ಜಹೋ ಸತ್ಯಂನ ಸುವೃತಃ, ಸುವೃತನಲ್ಲ, ಸುವೃತನಂತೆ ಸತ್ಯನಿಷ್ಠ ತೋರಿಸಿಕೊಂಡಿದ್ದಾನೆ, ನಾಟಕವಾಡಿದ್ದಾನೆ. ಛಲೈರುಕ್ತೋ ಮಾಯಾ, ಛಲದ ಮಾತನ್ನಾಡುತ್ತಿರುವೆ ಎಂದು ಅವನನ್ನು ನಾನು ಆಕ್ಷೇಪಿಸಿದೆ. ಆದರೂ ಸತ್ಯನಿಷ್ಠೆ ಪ್ರದರ್ಶನ ಧರ್ಮ ಪ್ರೋಜ್ಜಿತ ಕೈತವಃ, ಧರ್ಮ ಕಪಟರಹಿತವಾಗಿರಬೇಕು. ಇಲ್ಲಿ ಹಾಗಾಗಿಲ್ಲ. ಹಾಗಾಗಿ ಭಾಗವತ ಶ್ಲೋಕಗಳಿಗೆ ಅನ್ಯಾರ್ಥ ಮಾಡುವುದೇಕೆ, ವಾಮನ ಬಲಿಯನ್ನು ಬಂಧಿಸಿದ್ದೇಕೆ ಎಂಬ ಮಾತು ಬರ್ತದೆ. ವಾದಿರಾಜರು ಮಹಾಭಾರತ ತಾತ್ಪರ್ಯ ಟೀಕೆಯಲ್ಲಿ ಜಹಾರ ಚಸ್ಮಾ ಚಲತಸ್ತ್ರೀ ವಿಷ್ಪಪಂ ಎಂಬ ಮಾತನ್ನು ಹೇಳ್ತಾರೆ. ಎಂಬ ನಿರ್ಣಯಕ್ಕೆ ಆ ವಾಕ್ಯಕ್ಕೆ ಹೀಗೆ ಅರ್ಥ ಬರೆದಿದ್ದಾರೆ. ವಾಮನನು ಪುಟ್ಟ ಹೆಜ್ಜೆಯಲ್ಲಿ ಮೂರಡಿ ನೆಲ ಏನು ಕೇಳಲಿಲ್ಲ. ನನ್ನ ಪುಟ್ಟ ಹೆಜ್ಜೆಯಲ್ಲಿ ಮೂರಡಿ ನೆಲ ಕೊಡುವಂಥ ವಾಮನ ಏನು ಕೇಳಲಿಲ್ಲ, ಮೂರಡಿ ನೆಲ ಕೊಡೊಂದು ಮಾತ್ರ ಕೇಳಿದ ಅಷ್ಟೆ. ಬಲಿಯು ಪುಟ್ಟ ಹೆಜ್ಜೆಯಲ್ಲಿ ಮೂರಡಿ ಎಂದು ಅವನೇ ಅವನ ಮನಸ್ಸಿನ ಅರ್ಥ ಕಲ್ಪಿಸಿಕೊಂಡ, ಅದು ಅವನ ತಪ್ಪು. ಮೂರಡಿ ಕೊಡುವೆನೆಂದು ದ್ವಂದ್ವಾರ್ಥದ ಮಾತನ್ನಾಡುವುದರಿಂದ ನೀನು ಛಲದ ಮಾತನ್ನಾಡುತ್ತಿರುವೆ ಎಂದು ಎಚ್ಚರಿಸ್ದ ಬಲಿ ವಾಮನ. ಆಗಲೂ ಎಚ್ಚರಿಸ್ದ, ನೀನು ದ್ವಂದ್ವಾರ್ಥದನ್ನು ಮಾತನಾಡುತ್ತಿರುವುದರಿಂದ ನೀನು ಛಲದ ಮಾತನ್ನಾಡುತ್ತಿರುವೆ, ಮತ್ತೆ ಯೋಚನೆ ಮಾಡುವಂತೆ ಎಚ್ಚರಿಸ್ದ ಎಂದು ವಾಮನನು ಅವನನ್ನು ಆಕ್ಷೇಪಿಸಿ ನಿಗ್ರಹಿಸಿದ. ಹೇಳಿದ ಮಾತಿಗೆ ಬೇರೆ ಅರ್ಥವನ್ನು ಬೇಕೆಂದೇ ಕಲ್ಪಿಸುವುದು ಛಲ. ಹಾಗಾಗಿ ಹೀಗೆ ನೋಡಿ, ಈ ಕ್ರೀಡೆಯನ್ನು ಆಡದ, ಈ ಥರ ವ್ಯವಹಾರವನ್ನು ಮಾಡಿದ. ಈ ಒಂದು ವಿಚಾರಗಳನ್ನು ನೋಡಿದಾಗ ವಾಮನ ರೂಪಿ ವ್ಯವಹಾರದ ಒಂದು ವಿಚಿತ್ರವಾದ ಚೇಷ್ಟೆಯನ್ನು ನಾವು ಕಾಣ್ಬೋದು. ಹೀಗೆ ಬಲಿ ತನ್ನ ಛಲದ ಮಾತಿನಲ್ಲಿ ತಾನೇ ಸಿಕ್ಕಿಬಿದ್ದು ಸೋತ, ವಾಮನ ಗೆದ್ದ. ಅಂದರೆ ವಿಜಯ ಎಂಬ ವಿಚಾರವನ್ನು ಏನು ದೇವ ಎಂಬ ಕ್ರಿಯಾಪದದಲ್ಲಿ ವಿಜಯ ಎಂಬ ವಿಶೇಷತೆಯನ್ನು ಏನು ಶ್ರೀಮದಾಚಾರ್ಯ ಹೇಳಿದ್ದಾರೆ, ನಮಗಿಲ್ಲಿ ವಿಜಯ ಎಂಬ ಮಾತು ಗೊತ್ತಾಯಿತು. ಹೀಗೆ ವಾಮನ ಗೆದ್ದ. ಪ್ರಹ್ಲಾದ ರಾಜರು ಆನಂದ ಬಾಷ್ಪ ಸುರಿಸಿದರು. ಜಾಂಬವಂತ ಇದನ್ನೆಲ್ಲ ನೋಡಿ ಆನಂದ ಕುಣಿದಾಡಿ ಓಡೋಡಿ ಮೂರು ಲೋಕಕ್ಕೆ ವಾಮನ ರೂಪಿಯಾದ ಭಗವಂತನ ವಿಜಯವನ್ನು ಸಾರಿ ಡಂಗೂರ ಹೊಡೆದು ಸಾರಿ ಹೇಳಿದ. ವಾಮನನು ಬಲಿಯನ್ನು ವಂಚಿಸಿದನೆಂದು ದಾಸರ ಪದಗಳು ಹೇಳಿದರೆ ಅವೆಲ್ಲ ನಿಂದಾಸ್ತುತಿ ಅಷ್ಟೆ. ಹಾಗಾಗಿ ಇಷ್ಟೆಲ್ಲ ಆದ ಮೇಲೆ ಬಲಿಯದಾನವನ್ನು ಹರಿ ಸಾತ್ವಿಕಗೊಳಿಸಿದ. ಮುಂಚೆ ಅದು ಸಾತ್ವಿಕವಾಗಿರಲಿಲ್ಲ, ಸಾತ್ವಿಕಗೊಳಿಸಿದ. ಹೇಗೆ ಗೊಳಿಸಿದ? ಬಲಿಯಲ್ಲಿ ಆವಿಷ್ಟನಾದ ಬಲಿಯೆಂಬ ಅಸುರನನ್ನು ದುರ್ಲಭ ಮುಕ್ತಿಗೆ ದೂರ ಅಟ್ಟಿದರೂ ಸ್ವಭಾವದಿಂದ ಭಕ್ತನೇ ಆದ ಬಲಿಯನ್ನು ಮಾತ್ರ ಇನ್ನೂ ಇಂಥ ಅಪರಾಧ ಮಾಡಬೇಕೆನ್ನುತ್ತಾ ದೂರದ ಸುತ್ತಳವೆಂಬ ಪಾತಾಳಕ್ಕೆ ಏನು ಹೇಳ್ದ ಅಂತಂದರೆ, ಬಲಿಯಲ್ಲಿ ಆವಿಷ್ಟನಾದ ಬಲಿಯೆಂಬ ಅಸುರನನ್ನು ದುರ್ಲಭ ಮುಕ್ತಿಗೆ ಕಳಿಸ್ದ. ಸ್ವಭಾವದಿಂದ ಭಕ್ತನಾದ ಬಲಿಯನ್ನು ಮಾತ್ರ ಇನ್ನು ಮುಂದೆ ಇಂಥ ಅಪರಾಧವನ್ನು ಮಾಡಬೇಡ, ದೂರದ ಸುತ್ತಳವೆಂಬ ಪಾತಾಳ ಲೋಕಕ್ಕೆ ಕಳುಹಿಸಿ ತಾನು ಅವನ ಮನೆಯಲ್ಲಿ ವಾಸ ಮಾಡುವೆನೆಂದು ಹೇಳಿದ. ಕರುಣಾಳು ಅಂತಃಕರುಣಾಳು ವಾಮನ ಗದಾಪಾಣಿಯಾಗಿ ನಿಂತು ನಿತ್ಯ ತನ್ನ ದರ್ಶನವಿತ್ತು ಬಲಿಗೆ ಅಸುರಾವೇಶ ಬರದಿಂದ ಬರದಂತೆ ನೋಡಿಕೊಂಡ. ಬಲಿಗೆ ಏನು ನಷ್ಟವಿಲ್ಲ ಇದರಿಂದ. ಮೂಲೋಕದೊಡೆತನ ಹೋದರೇನಾಯಿತು? ಮೂಲೋಕದೊಡೆಯನೇ ತನ್ನ ಮನೆ ಬಾಗಿಲು ಕಾಯುವಂಥ ಸೈನಿಕನಾಗಿದ್ದಾನೆ. ಮನದ ಬಾಗಿಲನ್ನು ಕಾಯ್ತಾನೆ. ಮನೆ ಬಾಗಿಲಷ್ಟೇ ಅಲ್ಲ, ಮನದ ಬಾಗಿಲು ಅಸುರಾವೇಶ ಆಗದ ಹಾಗೆ ಮನೆ ಬಾಗಿಲನ್ನು ಕಾಯ್ತಿದ್ದಾನೆ. ಈ ಭಾಗ್ಯಕ್ಕೆ ಪ್ರಹ್ಲಾದನು ಭಾಗಿಯಾದ. ಅವನಿಗಾಗಿಯೂ ತಾನು ಬಲಿಯ ಮನೆಯಲ್ಲಿ ನಿಲ್ಲುತ್ತೇನೆ ಎಂದು ವಾಮನ ವಾಗ್ದಾನವನ್ನು ಮಾಡಿದ. ಅಂತೂ ತ್ಯಾಗ ಕ್ವಚಿತ್ತಚ್ಚನ ಮುಕ್ತಿ ಕಾರಣವೆಂಬ ಭಾಗವತ ವಾಕ್ಯಕ್ಕೆ ಈಗ ನೋಡಿ ಅರ್ಥ ಸಿಕ್ತು. ವಾದಿರಾಜರ ವಾಖ್ಯಾನ ವಸ್ತು, ಬೇರೆಯವರ ವ್ಯಾಖ್ಯಾನವೂ ಸರಿಯೇ. ಆದ್ದರಿಂದ ಲಕ್ಷ್ಮೀ ಶೋಭಾನ ಪದದಲ್ಲಿಯೇ ಮುಂದೆ ಸರ್ಬರಿಗಾವ ಅಮೃತಾವ ನುಡಿಸುವ ಎಂಬ ಮಾತನ್ನು ಎನ್ನುತ್ತಾರೆ. ದೇವತೆಗಳಿಗೇನು ಕೊಟ್ಟರೂ ಮೋಕ್ಷ ಒಂದನ್ನು ಕೊಡಲಿಕ್ಕಾಗೋದಿಲ್ಲ, ಮೋಕ್ಷಕ್ಕೆ ಭಗವಂತನೇ ಕೊಡಬೇಕು. ವಾದಿರಾಜರ ವ್ಯಾಖ್ಯಾನವನ್ನಿಟ್ಟುಕೊಂಡಾಗ ಒಂದು ಅನುಪಮತ್ತಿ ನಮಗೆ ತೋರಬಹುದು. ಭಾಗವತ ದ್ವಿತೀಯ ಸ್ಕಂದದಲ್ಲಿ ಮಾತು ಬರ್ತದೆ. ನಾರ್ತೋ ಬಲೇರಯ ಮುರುಕ್ರಮ ಪಾದಶೌಚಂ ಅಂಬಂ ಶಿವಂ ಧೃತವತೋ ವಿಬುಧಾಧಿಪತ್ಯಂ ಅಂತ. ಬಲಿಯ ಬಲಿಯು ತ್ರೈಲೋಕ್ಯವನ್ನೇ ದಾನ ಮಾಡಿದ್ದರಿಂದ ಮುಂದಿನ ಮನ್ವಂತರದಲ್ಲಿ ಇಂದ್ರ ಪದವಿ ಅವನಿಗೆ ಲಭ್ಯವಾಗಿದ್ದರೂ ಅದು ನಿಜವಾಗಿ ಫಲವಲ್ಲ. ಬೇಸಾಯ ಮಾಡಿದರೆ ಧಾನ್ಯದ ಜೊತೆಗೆ ಹುಲ್ಲು ಸಿಗುವಂತೆ ಇದು ಒಂದು ಮುಖ್ಯ ಫಲ. ಮೋಕ್ಷದಲ್ಲಿ ಆನಂದ ಆನಂದಾತಿಶಯ ಇದರಿಂದ ಬಲಿಯ ದಾನ ಮಹಾಸಾತ್ವಿಕವೆಂದಾಯಿತು. ಆದರೆ ತ್ಯಾಗಕ್ವಚಿತ್ ತಚ್ಚನ ಮುಕ್ತಿ ಕಾರಣವೆಂಬ ಅಷ್ಟಮ ಸ್ಕಂದದ ವಾಕ್ಯಕ್ಕೆ ವಾದಿರಾಜರು ಹೇಳುವ ಪ್ರಕಾರ ಬಲಿಯ ದಾನ ಸಾತ್ವಿಕವಲ್ಲ ಎನ್ನುವುದು ಅಭಿಪ್ರಾಯ, ವಿರೋಧ ಸ್ಪಷ್ಟ. ಆದರೆ ಬಲಿ ನಿಗ್ರಹವಾದ ಮೇಲೆ ಬಲಿಯ ಯಜ್ಞವನ್ನು ಅಚ್ಛಿದ್ರಗೊಳಿಸಲು, ಅಂದರೆ ಅದರ ಲೋಪದೋಷಗಳನ್ನು ಸರಿಪಡಿಸಲು ಶ್ರೀಹರಿ ಶುಕ್ರಾ ಶುಕ್ರಾಚಾರ್ಯರಿಗೆ ಆಜ್ಞೆ ಮಾಡ್ತಾನೆ. ಆಗ ಶುಕ್ರಾಚಾರ್ಯರು, ಶ್ರೀಹರಿ, ನೀನು ಸರ್ವಾತ್ಮನ ಪೂಜಿಸಿದ್ದೇನೆ ಪೂಜಿಸಿದ್ದಾನೆ ಬಲಿ, ಅಲ್ಲದೆ ನಿನ್ನ ನಾಮ ಸಂಕೀರ್ತನೆ ಮಾಡದೆ ಮಾಡಿದರೆ ಕರ್ಮದ ಲೋಪಗಳೆಲ್ಲ ಸರಿಹೊಂದುತ್ತದೆ, ಆದರೂ ನಿನ್ನ ಆಜ್ಞೆಯಂತೆ ಪ್ರಾಯಶ್ಚಿತ್ತ ಮಾಡುತ್ತೇನೆ ಅಂತ ಹೇಳಿ ಪ್ರಾಯಶ್ಚಿತ್ತ ಮಾಡ್ತಾರೆ. ಇದರಿಂದ ಒಂದು ಅಂಶವನ್ನು ನಾವು ಊಹಿಸಬಹುದು. ಬ್ರಹ್ಮದೇವರು ಶ್ರೀಹರಿ ಭಕ್ತನಾದ ಬಲಿಯನ್ನೇಕೆ ನಿಗ್ರಹಿಸಿದೀ ಎಂದಾಗ ಅವನ ದಾನ ಸಾತ್ವಿಕವಾಗಿರಲಿಲ್ಲ ಎನ್ನುವ ಅಭಿಪ್ರಾಯ ಬರುವಂತೆ ದೇವರು ಮಾತನಾಡಿ ಅವನ ದಾನ ಸಾತ್ವಿಕವಾಗಬೇಕು ಎನ್ನುವ ಇದರಿಂದಲೇ ಅವನು ನಿಗ್ರಹಿಸಿದ್ದಾರೆ. ಆ ಕಾಲದಲ್ಲಿ ವಾಮನ ಆಡಿದ ಮಾತು ಕ್ಷೀಣರುಕ್ತುಶ್ಚತ ಸ್ಥಾನಾತ್ ಕ್ಷಿಪ್ತೋ ಬದ್ಧಶ್ಚ ಶತ್ರುಭಿಹಿ ಎಂದು ಮುಂತಾದ ಬಿರುನುಡಿ ನಮಗೆ ಕೇ ಹೇಳ್ತಾನೆ ವಾಮನ. ಮೊದಲೇ ತ್ರಿವಿಕ್ರಮನ ಪರಾಕ್ರಮಕ್ಕೆ ಸೋತಿದ್ದ ಬಲಿ ಈಗ ಪೂರ್ತಿ ಇಳಿದು ಹೋಗಿ ಅಸುರಾವೇಶ ಕಳೆದುಕೊಂಡು ಮನಸ್ಸಿನಲ್ಲಿಯೇ ಶ್ರೀಹರಿಯನ್ನು ಸರ್ವಾತ್ಮನ ಪೂಜಿಸಿ ನಾಮತ್ರ ಜಪವನ್ನು ಜಪಿಸಿ ಜಪಿಸಿರಬೇಕು. ಮೋಸ್ಟ್ಲಿ ಮನಸ್ಸಿನಲ್ಲಿಯೇ ಶ್ರೀಹರಿಯನ್ನು ಸರ್ವಾತ್ಮನ ಪೂಜಿಸ್ತಾನೆ, ನಾಮತ್ರವನ್ನು ಜಪಿಸಿದ್ದಾನೆ. ಇಲ್ಲದಿದ್ದರೆ ಶುಕ್ರಾಚಾರ್ಯರು ಅದನ್ನು ಪ್ರಸ್ತಾಪಿಸುತ್ತಿರಲಿಲ್ಲ. ಯಾಕೆ ಅಂತಂದರೆ ನಾಮತ್ರ ಜಪಕ್ಕೆ ಅಂಥ ಶಕ್ತಿ ಇದೆ, ಸರ್ವಲೋಪದೋಷ ಪ್ರಾಯಶ್ಚಿತ್ತವೆಲ್ಲ ಅದರಲ್ಲಿದೆ. ಹೀಗಾಗಿ ಬಲಿಯು ಕೊಟ್ಟ ದಾನವು ಮೊದಲಿಗೆ ಸರ್ವಲೋಪದೋಷಗಳಿಂದ ಕೂಡಿದ್ದು ಅಸಾತ್ವಿಕವಾಗಿದ್ದು ಶ್ರೀಹರಿ ಅದನ್ನು ಮಹತ್ಸಾತ್ವಿಕ ಹಾಗೂ ಅನಂತ ಫಲವನ್ನಾಗಿ ಮಾಡಲಿಕ್ಕೆ ಇಷ್ಟೆಲ್ಲ ವ್ಯವಹಾರವನ್ನು ಆಡ್ದ. ಹಾಗಾಗಿ ಅವನಿಂದ ಸ್ತುತ್ಯನಾದ. ನೋಡಿ, ಇಲ್ಲಿ ಕೊನೆಗೆ ಬಲಿಯ ಸಾತ್ವಿಕವಾಯಿತು ಬಲಿಯ ದಾನ, ಬಲಿಯಿಂದ ಸ್ತುತ್ಯನಾದ, ಬಲಿ ಸ್ತುತಿ ಮಾಡ್ದ. ಸ್ತುತಿ ಎಂಬ ವಿಶೇಷತೆಯನ್ನು ನಾವಿಲ್ಲಿ ನೋಡಿದ್ವಿ, ಸ್ತುತಿಯನ್ನು ಮಾಡಿಸಿಕೊಂಡ. ಹಾಗಾಗಿ ಆದ್ದರಿಂದ ಶಿನರಿತುಶ್ಚ ಸ್ಥಾನಾತ್ ಎಂದು ಮುಂತಾಗಿ ಹೇಳುತ್ತ ವಾಮನ ಒಡನೆ ಏಷಮೇ ಪ್ರಾಪ್ತಿತ ಸ್ಥಾನಂ ಎಂದು ಮುಂದಿನ ಸಾವರ್ಣಿ ಮನ್ವಂತರದಲ್ಲಿ ಇಂದ್ರ ಪದವಿ ಬಲಿಗೆ ಸಿಗುವಂತೆ ವರಣಿ ವರವನ್ನು ಕೊಡ್ತಾನೆ. ವಸ್ತುತಃ ಇದು ಮುಖ್ಯ ಫಲವಲ್ಲ, ಬಲಿಯ ಕರ್ಮಜ ದೇವತೆಯಾಗಿದ್ದು ಅಪರೋಕ್ಷಿಯಾಗಿದ್ದುದರಿಂದ ಅವನ ಈ ಜ್ಞಾನೋತ್ತರ ಕರ್ಮಕ್ಕೆ ಮೋಕ್ಷದಲ್ಲಿ ಆನಂದ ವೃದ್ಧಿಯನ್ನೇ ಶ್ರೀಹರಿ ಅನುಗ್ರಹಿಸಿದ್ದಾನೆ. ಈಗ ಅಷ್ಟಮ ದ್ವಿತೀಯ ಸ್ಕಂದಗಳಿಗೆ ಪರಸ್ಪರ ವಿರೋಧವಿಲ್ಲದಂತಾಯಿತು. ಅಷ್ಟಮದಲ್ಲಿ ಮಹಾಲಕ್ಷ್ಮಿ ಹೇಳುತ್ತಿರುವುದು ಸಾತ್ವಿಕನಾದ ದಾನಶೂರನೆಂದು ಪ್ರಖ್ಯಾತನಾದ ಬಲಿ ಎಷ್ಟು ದೊಡ್ಡ ದಾನ ಕೊಟ್ಟಿದ್ದರೂ ಅದು ಅಷ್ಟೇ ತಾಮಸವಾಗಿತ್ತು, ಮೋಕ್ಷಕ್ಕೆ ಅನುಪಯುಕ್ತವಾಗಿತ್ತು ಎಂದು. ದ್ವಿತೀಯದಲ್ಲಿ ವರ್ಣಿಸಿರುವುದು ಬಲಿಯ ತಾಮಸದಾನವನ್ನು ಶ್ರೀಹರಿ ಮಹಾಸಾತ್ವಿಕವನ್ನಾಗಿ ಪರಿವರ್ತಿಸಿದ, ಅನುಗ್ರಹಿಸಿದ. ಬಲಿಯ ದಾನ ಮೊದಲಿಗೆ ಮುಕ್ತಿ ಸಾಧನವಾಗಿಲ್ ವಾಗಿಲ್ಲದಿದ್ದರೂ ಸರಿಯೇ, ಬಳಿಕ ಮೋಕ್ಷಾನಂದದ ವೃದ್ಧಿಗೆ ಕಾರಣವಾಯಿತು.
ಅದೂ ಸರಿಯೇ, ಎರಡೂ ವಿರೋಧವಲ್ಲ. ಹೀಗೆ ಬಲಿದಾನ ಎಂಬ ಶಬ್ದದ ಹಿನ್ನೆಲೆಯಲ್ಲಿ ದಾನದ ಮಹತ್ವ ದ್ರವ್ಯದ ಮೊತ್ತದಲ್ಲಿಲ್ಲ, ಮನಸ್ಸಿನ ಭಾವದಲ್ಲಿದೆ ಎಂಬ ತತ್ವವಿದೆ ಅಂತ ವಾದಿರಾಜರು ಇಷ್ಟೆಲ್ಲ ವಿಸ್ತಾರವಾಗಿ ನಮಗೆ ತಿಳಿಸಿಕೊಡ್ತಾರೆ. ಹಾಗಾಗಿ ಈ ಸುವಿಸ್ತಾರವಾದಂಥ ಭಾವಿಸಮೀರರ ಒಂದು ನಿರ್ಣಯ ವಾಮನಾವತಾರದ್ದು ಹಾಗೂ ಬಲಿಚಕ್ರವರ್ತಿ ದಾನದ ಬಗ್ಗೆ ಏನು ವಿಸ್ತಾರವಾಗಿ ಹೇಳಿದ್ದಾರೆ, ಇದರಿಂದ ನಮಗೆ ಸ್ಪಷ್ಟವಾಗಿ ಗೊತ್ತಾಗ್ತದೆ ವಾಮನಾವತಾರದಲ್ಲಿ ಕ್ರೀಡಾ, ವಿಜಯ, ವ್ಯವಹಾರ, ದ್ಯುತಿ, ಸ್ತುತಿ, ಮೋದ, ಕಾಂತಿ ಹಾಗೂ ಗತಿ ಎಲ್ಲವನ್ನು ತೋರಿಸಿಕೊಟ್ಟಿದ್ದಾನೆ. ಹಾಗಾಗಿ ನಮಗಿದರಲ್ಲಿ ಸುವಿಸ್ತಾರವಾದಂಥ ವಿಚಾರಗಳು ನಮಗೆ ಗೊತ್ತಾಗ್ತದೆ. ಹಾಗಾಗಿ ಇದೆಲ್ಲವನ್ನು ನಾವು ತಿಳಿದುಕೊಂಡಾಗ ದೇವಸ್ಯ ಅನ್ನೋ ಶಬ್ದಕ್ಕೆ ಇಷ್ಟೆಲ್ಲ ಅನುಸಂಧಾನ ಮಾಡಿಕೊಂಡು ವಾಮನ ರೂಪವನ್ನು ಅನುಷ್ಠಾನ ಮಾಡಿದಾಗ ಉತ್ತಮ ಫಲ ಸಿಗ್ತದೆ ಎಂಬ ಮಾತನ್ನು ಹೇಳ್ತಾ ಶ್ರೀಕೃಷ್ಣಾರ್ಪಣಮಸ್ತು.